ಸೀತಾ ನದಿಯ ಕತೆ. ಒಮ್ಮೆ ಉತ್ತರ ಭಾರತದ ಹಿಮಗಿರಿಯಲ್ಲಿ ತಪಸ್ಸು ಮಾಡುತ್ತಿದ್ದ ಋಷಿಗಳಿಗೆ ದಕ್ಷಿಣ ದೇಶವನ್ನು ಸಂಚಾರ ಮಾಡಬೇಕೆಂದು ಅಪೇಕ್ಷೆ ಉಂಟಾಯಿತು. ಋಷಿಗಳೆಲ್ಲರೂ ಒಟ್ಟಾಗಿ ಭರತಖಂಡದ ದಕ್ಷಿಣ ಭಾಗವನ್ನು ಪ್ರವೇಶಿಸಿದರು. ಅನೇಕ ಗಿರಿ ನದಿಗಳನ್ನು ಉತ್ತರಿಸುತ್ತಾ ಅವರೆಲ್ಲರೂ ಸಹ್ಯ ಪರ್ವತ ಪಂಕ್ತಿಯನ್ನು ನೋಡಿದರು. ನಾನಾ ಜಾತಿಯ ಮರಗಿಡಗಳಿಂದ, ರಮಣೀಯ ಶೃಂಗ ವಿನ್ಯಾಸಗಳಿಂದ ಕೂಡಿದ ಸಹ್ಯಾದ್ರಿ ಅವರನ್ನು ಆಕರ್ಷಿಸಿತು. ಅವರೆಲ್ಲರೂ ಸಂತೋಷದಿಂದ ಸಹ್ಯಾದ್ರಿಯನ್ನು ಸೇರಿದರು. ಅಲ್ಲಿ ಹರಿಯುವ ನದಿಗಳನ್ನು ಕಂಡು ಬಹಳ ಆನಂದಗೊಂಡು ಆ ನದಿಗಳೆಲ್ಲವೂ ಹೇಗೆ ಹುಟ್ಟಿಕೊಂಡವು ಎಂಬ ಕುತೂಹಲ ಮೂಡಿತು. ಅವುಗಳ ಹುಟ್ಟಿನ ಕಥೆಯನ್ನು ಕೇಳಬೇಕೆಂಬ ಉತ್ಕಟ ಆಸೆಯಿಂದ ಪುರಾಣ ಕಥಾನಕಗಳನ್ನು ಬಲ್ಲ ವ್ಯಾಸ ಮಹರ್ಷಿಗಳನ್ನು ಪ್ರಾರ್ಥಿಸಿದರು. ಆ ಸಂದರ್ಭದಲ್ಲಿ ವ್ಯಾಸರು ಬದರಿಕಾಶ್ರಮದಲ್ಲಿ ತಪೋನಿರತರಾಗಿದ್ದರು. ಋಷಿಗಳ ಪ್ರಾರ್ಥನೆ ಅವರಿಗೆ ಕೇಳಿಸಿತು. ಅವರು ತಪಸ್ಸಿನಿಂದ ಹೊರಮುಖರಾದರು. ಋಷಿಗಳ ಅಪೇಕ್ಷೆಯಂತೆ ಅವರಿಗೆ ಸಹ್ಯಾದ್ರಿಗೆ ಬರಲು ಅಸಾಧ್ಯವಾದರೂ ಪರ್ಯಾಯ ವ್ಯವಸ್ಥೆಯೊಂದನ್ನು ಯೋಚಿಸಿದರು. ಸಕಲ ಪುರಾಣಗಳನ್ನು ಅಧ್ಯಯನ ಮಾಡಿ ಸಮರ್ಥ ನಿರೂಪಣಾ ಕೌಶಲವನ್ನು ಹೊಂದಿದ್ದ ಸೂತಮುನಿ ಅವರ ಮನಸ್ಸಿಗೆ ಬಂದರು. ಋಷಿಗಳ ಜ್ಞಾನದ ಹಸಿವೆಯನ್ನು ನೀಗಲು, ಕುತೂಹಲ ತಣಿಸಲು ಸೂತರೇ ಸಮರ್ಥರೆಂದು ವ್ಯಾಸರು ಅವರನ್ನು ಸಹ್ಯಾದ್ರಿಗೆ ಕಳುಹಿಕೊಟ್ಟರು. ಮನೋವೇಗದಿಂದ ಸೂತರು ಸಹ್ಯಾದ್ರಿಯನ್ನು ಸೇರಿದರು. ಋಷಿಗಳ ಮುಂದೆ ನಿಂತರು. ತನ್ನನ್ನು ಪರಿಚಯಿಸಿದರು. ವ್ಯಾಸ ಮಹರ್ಷಿಗಳ ಆಜ್ಞೆಯಂತೆ ನಿಮಗೆ ಕಥೆಗಳನ್ನು ಹೇಳಲು ನಾನು ಬಂದಿದ್ದೇನೆ ಎಂದು ಹೇಳಿದರು. ಸೂತರನ್ನು ಕಂಡು ಋಷಿಗಳಿಗೆ ಅತ್ಯಂತ ಸಂತೋಷವಾಯಿತು. ಅವರೆಲ್ಲರೂ ಸೂತ ಮುನಿಯನ್ನು ಗೌರವದಿಂದ ಸ್ವಾಗತಿಸಿ, ಸತ್ಕರಿಸಿ, ಉನ್ನತವಾದ ಪೀಠದಲ್ಲಿ ಕುಳ್ಳಿರಿಸಿ ಪಾದಪೂಜೆಯನ್ನು ಮಾಡಿದರು. ಹಣ್ಣು ಹಂಪಲುಗಳನ್ನು ಅರ್ಪಿಸಿ ವಿನಯದಿಂದ ಕೈಜೋಡಿಸಿ ನದಿಗಳ ಕಥೆಗಳನ್ನು ಹೇಳುವಂತೆ ವಿನಂತಿಸಿದರು. ಸೂತರು ಕಥೆಯನ್ನು ಹೇಳಲು ಉಪಕ್ರಮಿಸಿದರು. ಸಹ್ಯ ಪರ್ವತದಲ್ಲಿ ಹುಟ್ಟಿ ಪೂರ್ವಾಭಿಮುಖವಾಗಿ ಮತ್ತು ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳ ಕಥೆಗಳನ್ನು ಹೇಳಿದರು. ಕಥಾ ನಿರೂಪಣೆಯು ಹೃದಯಂಗಮವಾಗಿತ್ತು. ನಿರೂಪಣಾ ಕೌಶಲ ಅತ್ಯದ್ಭುತವಾಗಿತ್ತು. ಋಷಿಗಳೆಲ್ಲರೂ ಮೈಯೆಲ್ಲ ಕಿವಿಯಾಗಿ ಸೂತರು ಹೇಳುತ್ತಿದ್ದ ಕಥೆಯನ್ನು ಕೇಳುತ್ತಿದ್ದರು. ಕಣ್ಣರಳಿಸಿ ನೋಡುತ್ತಿದ್ದರು, ರೋಮಾಂಚನಗೊಳ್ಳುತ್ತಿದ್ದರು. ಕಥೆಯನ್ನು ಹೇಳುತ್ತಾ ಹೇಳುತ್ತಾ ಸೂತರು ಸೀತಾ ನದಿಯ ಕಥೆಯನ್ನು ಹೇಳತೊಡಗಿದರು. ಒಂದಾನೊಂದು ಕಾಲದಲ್ಲಿ ನಂದಿನಿ, ನಳಿನಿ, ಸೀತಾ ಎಂಬ ಮೂವರು ಸಹೋದರಿಯರಿದ್ದರು. ಕಿರಿಯಾಕೆ ಸೀತಾ, ಈಕೆಗೆ ತಾನು ನದಿಯಾಗಿ ಹರಿದು ಭೂಮಿಯ ಹಸಿರನ್ನು ಉಳಿಸಬೇಕೆಂಬ ಹಿರಿಯಾಸೆ. ಆಕೆ ಅದಕ್ಕಾಗಿ ತಪಸ್ಸು ಮಾಡಲು ಹೋಗುವೆನೆಂದಾಗ ಅಕ್ಕಂದಿರು ಆಕೆಯನ್ನು ತಡೆದರು. ಆದರೆ ಅವಳು ತನ್ನ ನಿರ್ಧಾರವನ್ನು ಬದಲಿಸಲೇ ಇಲ್ಲ. ಕ್ರೂರ ಮೃಗಗಳಿಂದ, ಘಟಸರ್ಪಗಳಿಂದ, ಭಯಂಕರ ರಾಕ್ಷಸರಿಂದ, ಭೂತ ಪ್ರೇತ ಪಿಶಾಚಿಗಳಿಂದ ನಿಬಿಡವಾಗಿರುವ ಭಯಾನಕವಾದ ಅರಣ್ಯವನ್ನು ವರ್ಣಿಸಿ ಹೆದರಿಸಿದರು. ಅಕ್ಕಂದಿರ ಯಾವುದೇ ಮಾತುಗಳನ್ನು ಆಕೆ ಕಿವಿಗೆ ಹಾಕಿಕೊಳ್ಳಲೇ ಇಲ್ಲ. ತನ್ನ ದಾರಿ ಹಿಡಿದು ನಡೆದೇ ಬಿಟ್ಟಳು. ನಂದಿನಿ ನಳಿನಿಯರಿಗೆ ಸಿಟ್ಟು ಬಂತು. ತಂಗಿಯ ಉದ್ದಟತನಕ್ಕಾಗಿ ಆಕೆಯನ್ನು ಶಪಿಸಿದರು. ನೀನು ಸಂಚರಿಸುವ ದಾರಿ ಕಲ್ಲು ಮುಳ್ಳುಗಳಿಂದ ನಿಬಿಡವಾಗಿರಲಿ ಎಂದು. ಅಕ್ಕಂದಿರ ಶಾಪವಾಕ್ಯ ಕೇಳಿದರೂ ಕೇಳಿಸದಂತೆ ಸೀತಾ ಸರಸರನೆ ನಡೆದು ಬಂದು ಸಹ್ಯಾದ್ರಿಯನ್ನ ಸೇರಿದಳು. ಬ್ರಹ್ಮನ ಕುರಿತು ಮಹೋಗ್ರವಾದ ತಪಸ್ಸು ಮಾಡಿದಳು. ತನ್ನ ಅಪೇಕ್ಷೆಯಂತೆ ಆತನಿಂದ ವರ ಪಡೆದು ನದಿಯಾಗಿ ಹರಿದಳು. ಅಕ್ಕಂದಿರ ಶಾಪದಂತೆ ಅವಳ ದಾರಿ ಕಲ್ಲು ಮುಳ್ಳಿನದ್ದೇ ಆದರೂ ನಾಡಿಗೆ ತಂಪಾದ ನೀರನ್ನು ಕರುಣಿಸುತ್ತಾ ಪಶ್ಚಿಮ ಸಮುದ್ರವನ್ನು ಸೇರಿದಳು. ಸೀತಾ ನದಿಯ ಕಥೆ ಕೇಳಿ ಋಷಿಗಳು ಪುಳಕಗೊಂಡರು.